ಯೇಸು ಸ್ವಾಮಿ ಸ್ಥಾಪನೆ ಮಾಡ್ಲಿಕ್ಕೆ ಬಂದಂತದ್ದು ಪರಲೋಕ ದೇವರ ರಾಜ್ಯ. ಬೈಬಲ್ ಹೇಳ್ತದೆ, ಆ ರಾಜ್ಯವು ಬದಲಾಗುವುದಿಲ್ಲ. ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಾಲೆಲೂಯಾ. ಓದ್ರಿ ಮಗ, ಓದ್ರಿ ವಚನವನ್ನು ಗಟ್ಟಿಯಾಗಿ ಒಬ್ರು.
Hallelujah. ಆ ರಾಜರ ಕಾಲದಲ್ಲಿ ಪರಲೋಕ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸಿ, ಅದು ಎಂದಿಗೂ ಅಳಿಯದು.
ಆ ರಾಜರ ಕಾಲದಲ್ಲಿ ಪರಲೋಕದ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸುವನು, ಅದು ಎಂದಿಗೂ ಅಳಿಯದು, ಅದರ ಪ್ರಾಬಲ್ಯವು ಬೇರೆ ಜನಾಂಗಕ್ಕೆ ಕದಲಿ ಹೋಗದು.
ಅದರ ಪ್ರಾಬಲ್ಯವು ಬೇರೆ ಜನಾಂಗಕ್ಕೆ ಕದಲಿ ಹೋಗದು. ಆ ರಾಜ್ಯಗಳನ್ನೆಲ್ಲ
ಆ ರಾಜ್ಯಗಳನ್ನೆಲ್ಲ ಭಂಗಪಡಿಸಿ ನಿರ್ನಾಮ ಮಾಡಿ ಶಾಶ್ವತವಾಗಿ ನಿಲ್ಲುವುದು.
ನಿರ್ನಾಮ ಮಾಡಿ ಶಾಶ್ವತವಾಗಿ ನಿಲ್ಲುವುದು.
ನೋಡ್ರಿ, ಕರ್ನಾಟಕ ರಾಜ್ಯ ಬದಲಾಗ್ಬೋದು, ತಮಿಳ್ ರಾಜ್ಯ ಬದಲಾಗ್ಬೋದು, ನಮ್ಮ ಡಿಸ್ಟ್ರಿಕ್ಟ್ಗಳು ಬದಲಾಗ್ಬೋದು, ನಮ್ಮ ಊರು ಹನ್ನೆರಡು ಭಾಗ ಆಗಿ ಬದಲಾಗ್ಬಿಡ್ತು ಅಲ್ಲ. ಎಷ್ಟಿದೆ ಇಲ್ಲಿ ನಮ್ಮ ಔರಾದಲ್ಲಿ? ಏನೋ ವಾರ್ಡ್ ಔರಾದಂತ ಎಲ್ಲಾದ್ರೂ ಹೋಗಿ ಕೇಳಿದ್ರೆ ಏನಂತ ಹೇಳ್ತೀವಿ? ಔರಾದಂತಾರೆ. ಅದೇ ಒಳಗಡೆ ಬಂದಾಗ ಔರಾದ್ ಗೊತ್ತಪ್ಪ, ಯಾವ ವಾರ್ಡ್ ನೀನಂತ. ಅಲ್ಲೆಲೂಯ. ದೇವರ ರಾಜ್ಯದಲ್ಲಿ ಹಂಗಿಲ್ಲ. ದೇವರ ರಾಜ್ಯದ ಒಳಗಡೆ ಹೋಗಿದ್ಮೇಲೆ ದೇವರ ರಾಜ್ಯ ಒಳಗಡೆ ಬಂದಿದ್ಯಾ, ದೇವರ ರಾಜ್ಯ ಅಷ್ಟೇ. ಕ್ರಿಸ್ತನ ರಾಜ್ಯದ ಒಳಗಡೆ ಬಂದಾಗ ಕ್ರಿಸ್ತನ ರಾಜ್ಯ. ನೀನು ಯಾವ ಕ್ರಿಸ್ತನ ರಾಜ್ಯ? ಸಣ್ಣ ಕ್ರಿಸ್ತನ, ದೊಡ್ಡ ಕ್ರಿಸ್ತನ, ಎಲ್ಸಡನ, ಮೆಥೋಡಿಸ್ಟ, ಬಿಲಿವರ್ಸ್ ಅಲ್ಲಿ ಕೇಳಲ್ಲ. ಅಲ್ಲಿ ಕೇಳೋದು ಒಂದೇ, ನೀನು ದೇವರ ರಾಜ್ಯದವನ.
Yes.
Hallelujah. ನೀನು ದೇವರ ರಾಜ್ಯದಲ್ಲಿ ಬಂದಿದ್ದೀಯಾ?
Hallelujah.
ದೇವರ ರಾಜ್ಯದ ಗುಣಗಳು ನಿನಗೆ ಗೊತ್ತಾ? ದೇವರ ರಾಜ್ಯವನ್ನು ಅನುಭವಿಸಿದ್ದೀಯಾ? ಹಾಗಾದ್ರೆ ನೀನು ಒಬ್ಬನ ರಾಜ್ಯದವನು, ಅದು ಕ್ರಿಸ್ತನ ರಾಜ್ಯದವನು. ನಿನಗೆ ರಾಜ ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಇಲ್ಲಿ ಅಧಿಕಾರಿಗಳು ಬದಲಾಗ್ತಾರ, ಪಿ ಎಂ ಬದಲಾಗ್ತಾರ, ಸಿ ಎಂ ಬದಲಾಗ್ತಾರ. ಆದ್ರೆ ಈ ದೇವರ ರಾಜ್ಯದಲ್ಲಿ ಬದಲಾಗದಿರತಕ್ಕಂಥ ಒಬ್ಬ ರಾಜನು ಆತನು ಯೇಸು ಆಗಿದ್ದಾನೆ. ಹಲ್ಲೆಲೂಯಾ. ನಾವ್ ಹೇಳ್ತೇವೆ, ಇವಾಗ ಇದು ಬೇಡ, ಅವಾಗ ಅದು ಬೇಡ. ಹಲ್ಲೆಲೂಯಾ. ಕೆಲವರ ಜೀವಿತದಲ್ಲಿ ಗಂಡ ಬದಲಾಗ್ತಾನ ಅಲ್ಲ, ಹೆಂಡತಿ ಬದಲಾಗ್ತಾವ, ಮಕ್ಕಳು ಬದಲಾಗ್ತಾವ.
Hallelujah.
ಆದ್ರೆ ಬೈಬಲ್ ಹೇಳ್ತದೆ, ಈ ರಾಜ್ಯದಲ್ಲಿ ಅಧಿಕಾರಿ ಬದಲೇ ಆಗಲ್ಲ.
Yes, amen.
Hallelujah. ಈ ರಾಜ್ಯದ ರಾಜನು ಎಂದಿಗೂ ಬದಲಾಗಲ್ಲ, ಈ ರಾಜ್ಯವೂ ಬದಲಾಗಲ್ಲ.
Hallelujah.
ನಾನು ಅದಕ್ಕೆ ಸಂತೋಷ ಏನ್ ಗೊತ್ತಾ? ಬದಲಾಗದೇ ಇರುವ ರಾಜ್ಯದಲ್ಲಿ ನಾನಿದ್ದೇನೆ.
Amen.
ಬದಲಾಗದೇ ಇರುವ ರಾಜನು ನನ್ನ ರಾಜನಾಗಿದ್ದಾನೆ. ಆತನು ಇವತ್ತು ರಾಜನೇ, ಇನ್ನು ನೂರು ವರ್ಷ ಆದ್ಮೇಲೂ ರಾಜನೇ.
Yes, amen.
Hallelujah.